ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಅವರಿಬ್ರು ಲವ್ ಮಾಡ್ತಿದ್ದೆ ಅಂದ್ರು ಅದ್ ಹೆಂಗ್ ಸಾಧ್ಯ? ನೀವ್ ಇಷ್ಟು ವರ್ಷ ಹಿಂದೆ ತಿರುಗಿದ್ದು ವೇಸ್ಟ್ ಆಯ್ತಾ? ಮತ್ತೆ ಇಬ್ರು ಲವರ್ಸ್ ಹೇಗೆ ದೂರ ಆಗ್ತಾರೆ ಎಂದು ಕೇಳುವಾಗ, ಆಗ್ತಾರೆ, ಆಗ್ಲೇಬೇಕು. ಇಷ್ಟು ದಿನ ಅಯ್ಯೋ ಪಾಪಚ್ಚಿ ಸಿರಿ ಮೇಲೆ ಕಣ್ಣಿಟ್ಟು ತಪ್ಪು ಮಾಡಿದೆ, ಅದಕ್ಕೆ ನನ್ನ ಗುರಿ ತಪ್ಪಿತ್ತು. ಆದ್ರೆ ಈ ಸಲ ಗುರಿ ತಪ್ಪಲ್ಲ, ಸನಾ ಕತೆಗೆ ಎಂಡ್ ಕೊಡ್ತೀನಿ ಎಂದವಳು ಯಾರಿಗೋ ಕರೆ ಮಾಡಿದ್ಲು. ಯಾರಿಗೆ ಮ್ಯಾಮ್ ಎಂದು ನಿಮ್ಮಿ ಕೇಳಲು ತೆಳ್ಳಗಿನ ನಗು ನೀಡಿದ್ಲು. ಆಗ ಅವಳ ಮೊಬೈಲ್ ಪರದೆ ಮೇಲೆ ಅತ್ತೆ ಎಂದು ಹೆಸರಿತ್ತು. ಆ ಕಡೆಯಿಂದ ಕರೆ ಸ್ವೀಕರಿಸಿದವರು, ಹೇಳಮ್ಮ ಮಧು ಎಂದು ಶಾಂತ ಧ್ವನಿಯಲ್ಲಿ ಕೇಳಿದ್ರು. ಅತ್ತೆ, ಇವತ್ತು ಪ್ರಿನ್ಸ್ ಸನಾ ಜೊತೆಗೆ ಮದ್ವೆ ಬಗ್ಗೆ ಅನೌನ್ಸ್ ಮಾಡಿದ್ದು ನೋಡಿದ್ರಲ್ಲ, ನಾನು ಎಷ್ಟು ವರ್ಷದಿಂದ ಕಾಯ್ತಾ ಇದ್ದೀನಿ, ಅವ್ನು ಲೆಕ್ಕಿಸದೆ ಈ ಅನೌನ್ಸ್ಮೆಂಟ್ ಮಾಡಿದ್ದು ಸರಿನಾ? ಏನತ್ತೆ ಇದು ಎಂದು ಚಾಡಿ ಹೇಳುತ್ತಾ ಕುಸುಕಿದಳು. ಮಧು, ನಾನು ನಿನ್ಗೆ ಅವತ್ತು ಹೇಳಿದ್ದೆ, ಇವತ್ತು ಹೇಳ್ತೀನಿ, ವಿರಾಜ್ ತನಗಿಷ್ಟ ಅಂತ ಬಾಯ್ ಬಿಟ್ಟು ಹೇಳಿ ಯಾರನ್ನ ಮದ್ವೆ ಆದ್ರೂ ನನ್ನ ಒಪ್ಪಿಗೆ ಇದೆ. ಅದಕ್ಕೆ ನಾನು ಅವನಿಗೆ ಆ ಹುಡುಗಿಗೆ ಫುಲ್ ಸಪೋರ್ಟ್ ಮಾಡ್ತೀನಿ. ಸೊಸೆಯಾಗಿ ಯಾರು ಬಂದ್ರು ಸಂಸಾರ ಮಾಡೋದು ಅವರಿಬ್ರೇ ಅಲ್ವಾ, ಅವ್ರು ಖುಷಿಯಾಗಿದ್ರೆ ಅಷ್ಟೇ ಸಾಕು ನಂಗೆ ಎಂದು ಉತ್ತರಿಸಿದರು ಗಿರಿಜಾ. ಆದ್ರೆ ಆಲ್ಮೋಸ್ಟ್ 3 ವರ್ಷದಿಂದ ಇಲ್ಲಿ ನಾನು ಅವನ ಜೊತೆ ಅವನನ್ನ ಒಲಿಸ್ಕೊಳ್ಳೋಕೆ ಟ್ರೈ ಮಾಡ್ತಾ ಇದ್ದೀನಿ, ಅವ್ನ್ ಕ್ಯಾರೆ ಅಂತಿಲ್ಲ. ಅದು ನನ್ನ ತಪ್ಪ? ನಾನಂತೂ ನಿಮ್ಮನ್ನ ಅತ್ತೆ, ಅವನನ್ನ ಗಂಡ ಅಂತ ಫಿಕ್ಸ್ ಆಗಿದ್ದು ಗೊತ್ತು ತಾನೆ ನಿಮ್ಗೆ ಎಂದು ಅಳುಮೊಗದಲ್ಲಿ ಕೇಳಿದ್ಲು. ನೋಡು ಮಧು, ಮದ್ವೆ ಅನ್ನೋದು ಸ್ವರ್ಗದಲ್ಲಿ ದೇವರು ನಿಶ್ಚಯ ಮಾಡಿರ್ತಾರೆ, ಅದು ನಾವು ನಿರ್ಧಾರ ಮಾಡೋದಲ್ಲ. ವೀರು ಹಣೆಯಲ್ಲಿ ಸನ ಕೈ ಹಿಡಿಯೋದು ಬರ್ದಿದ್ರೆ ನಮ್ ಕೈಲಿ ಏನಾಗತ್ತೆ? ನೋಡು ಮಗಳೇ, ನೀನ್ ತುಂಬಾ ಮುದ್ದಾಗಿದ್ಯಾ, ಒಳ್ಳೆ ಹುಡುಗಿ, ಚೆನ್ನಾಗಿ ಓದಿದ್ಯಾ, ಒಳ್ಳೆ ಹುಡುಗ ಸಿಗ್ತಾನೆ, ಈ ಚಿಂತೆ ಬಿಟ್ಬಿಡು, ಸ್ವಲ್ಪ ಕೆಲ್ಸ ಇದೆ, ಮತ್ತೆ ಸಿಗ್ತೀನಿ ಎಂದು ಕರೆ ಕಟ್ ಮಾಡಿದ್ರು ಗಿರಿಜಾ. ಹಲೋ ಅತ್ತೆ, ಅತ್ತೆ ಎಂದು ಆಕೆ ಮುಂದೇನೋ ಹೇಳೋ ಮುನ್ನವೇ ಕರೆ ಕಟ್ಟಾಗಿದ್ದು ನೋಡಿ ಮಧು ಸಿಕ್ಕಾಪಟ್ಟೆ ಕೋಪಗೊಂಡು ಮೊಬೈಲ್ ಎತ್ತು ಬಿಸಾಡಿ ಬುಸುಗುಡುತ್ತಾ ಚೇರ್ ಮೇಲೆ ಕೂತು ಉಗುರು ಕಚ್ಚಲು ಶುರು ಮಾಡಿದ್ಲು. ಅವಳ ಕಡು ಕೆಂಪಾದ ನೋಟಕ್ಕೆ ಬೆದರಿ, ಮ್ಯಾಮ್ ಏನಾಯ್ತು, ಗಿರಿಜಾ ಮೇಡಮ್ ಒಪ್ಪಿಲ್ವಾ ಎಂದು ನಿಮ್ಮಿ ಹೆದರುತ್ತಾ ಕೇಳಿದಾಗ, ಇವತ್ತು ನಾಳೆನೂ ಗಿರಿಜಾ ನನ್ಗೆ ಆಸರೆ ಆಗ್ತಾಳೆ ಅಂತ ಅತ್ತೆ ಅಂತ ಫಿಕ್ಸ್ ಆಗಿದ್ದೆ, ಆದ್ರೆ ಅವಳದು ಏನೂ ನಡೆಯಲ್ಲ ಅಂತ ಇವತ್ತು ಗೊತ್ತಾಯ್ತು. ಮಗ ಯಾರನ್ನ ಮದ್ವೆ ಆದ್ರೂ ಅವಳು ನೋ ಕೇರ್ ಅಂತಿದ್ದಾಳೆ. ಇನ್ನು ನಾನು ಯಾರನ್ನೂ ನಂಬ್ಕೊಂಡು ಟೈಮ್ ವೇಸ್ಟ್ ಮಾಡಲ್ಲ, ಮಾಸ್ಟರ್ ಪ್ಲಾನ್ ಮಾಡಿ ಸನಾಗೆ ಒಂದ್ ಗತಿ ಕಾಣಿಸ್ತೀನಿ ಎಂದು ದೊಡ್ಡ ಸ್ಕೆಚ್ ಹಾಕಿದ ಹಾಗೆ ನಿರ್ಧರಿಸಿ ಹೇಳಿದ್ಲು. ಏನದು ಮ್ಯಾಮ್ ಎಂದು ನಿಮ್ಮಿ ಕೇಳಿದಾಗ, ಟಿಕೆಟ್ ಟು the Heaven ಎಂದು ನಕ್ಕಳು. ಸಿರಿ ಮೇಲಿದ್ದ ಟಾರ್ಗೆಟ್ ಈಗ ಸನಾ ಮೇಲೆ ಶಿಫ್ಟ್ ಆಗಿದೆ. ಇತ್ತ ವಿರಾಜ್ನ ಮನೆಗೆ ಡ್ರಾಪ್ ನೀಡುವ ಹರಿ, ಬಾಸ್, ರೆಸಿಗ್ನೇಷನ್ ಲೆಟರ್ ಮೇಲ್ ಮಾಡಿದೆ. ಇವತ್ತು ಲಾಸ್ಟ್ ನಾನು ನಿಮ್ಮನ್ನ ಮನೆಗೆ ಡ್ರಾಪ್ ನೀಡೋದು ಅಲ್ವಾ ಬಾಸ್ ಎಂದು ಅಳುಮೊಗದಲ್ಲಿ ಕೇಳಿದ. ಬಾಸ್ ಜೊತೆಗೆ ಹಾಕಿದ್ದ ಚಾಲೆಂಜ್ನಲ್ಲಿ ಸೋತಿಲ್ಲ ಎಂದು ಗೊತ್ತಿದ್ರೂ ಬಾಸ್ ತದ್ವಿರುದ್ಧ ನುಡಿಯದೆ ಸೋಲೊಪ್ಪಿದ್ದಾನೆ. ಆತನ ಮಾತು ಕೇಳಿ ವಿರಾಜ್ ಮನಸ್ಸಿಗೂ ಒಂಥರ ಹಿಂಸೆ ಅನ್ನಿಸ್ತು. ಅವನ ಕೆರಿಯರ್ ಶುರುವಾದಾಗಿನಿಂದ ಅವನಿಗೆ ಹರಿ ಅಚ್ಚುಮೆಚ್ಚು. ಕಣ್ಣಲ್ಲೇ ಅವನನ್ನ ಅರ್ಥ ಮಾಡಿಕೊಳ್ಳುವ ಬೆಸ್ಟ್ PA ಆಗಿದ್ದ. ಈಗ ಸಿರಿ ವಿಚಾರದಲ್ಲಿ ಸೋತು ಕಂಪ್ನಿ ಬಿಟ್ಟು ಹೋಗುವ ಹಾಗಾಗಿದೆ. ಇರ್ಲಿ ಬಾಸ್, ಇಷ್ಟು ವರ್ಷ ನಿಮ್ ಜೊತೆಗೆ ಕೆಲಸ ಮಾಡಿದೆ ಅಂತ ಹೆಮ್ಮೆ ಇದೆ. ನೀವು ಎಷ್ಟು ಕಟ್ಟುನಿಟ್ಟು ಅಂತ ಹೆದರೋರ ಪೈಕಿ ನೀವೆಂಥ ಬಿಸ್ನೆಸ್ ಹೆಡ್ ಎಷ್ಟು ಫ್ರೆಂಡ್ಲಿ ಅಂತ ನಂಗೆ ಗೊತ್ತಿದೆ. ನನ್ನ ಬೇಕು ಬೇಡ ಎಲ್ಲವನ್ನೂ ನೋಡಿಕೊಂಡು ನನ್ನ ನಿಮ್ಮ ಸ್ನೇಹಿತನ ಹಾಗೆ ಟ್ರೀಟ್ ಮಾಡಿದ್ದೀರಿ. ಇಲ್ಲಿಂದ ಹೋಗ್ತೀನಿ ಅಂತ ಯಾವತ್ತೂ ಊಹೆ ಮಾಡಿರಲಿಲ್ಲ. ಆದರೆ ಹೋಗ್ತಾ ಇದ್ದೀನಿ ಅನ್ನೋದರ ನೋವು ಮಾತ್ರ ಸಿಕ್ಕಾಪಟ್ಟೆ ಇದೆ. ಆದರೂ ಇಷ್ಟು ವರ್ಷದ ನೆನಪಿನ ಜೊತೆಗೆ ಹೋಗ್ತೀನಿ ಅನ್ನೋ ತೃಪ್ತಿ ಇದೆ. ನಿಮ್ಮ PA ಅಂತ ಹೇಳ್ಕೊಳ್ಳುವ ಹೆಮ್ಮೆ ನಂಗಿದೆ. ನೀವು ಇನ್ನೂ ಎತ್ತರಕ್ಕೆ ಹೋಗ್ಬೇಕು ಬಾಸ್. ಹೋಗ್ತೀರಿ ಅಂತ ಗೊತ್ತು, ಆದರೂ ನನ್ನ ಬೆಸ್ಟ್ ವಿಶ್ ನಿಮಗೆ ಇರಲಿ ಎಂದು ಇನ್ನೇನು ಅವನ ಕೈಗೆ ಕಾರ್ ಕೀ ಕೊಟ್ಟು ಹೋಗ್ಬೇಕು. ಹರಿ, I in confusion. ನನಗೆ ಮಂಡೋದ್ರಿ ಬಗ್ಗೆ ಯಾರು ಒಂಚೂರು ತಪ್ಪಾಗಿ ನಡ್ಕೊಂಡ್ರು, ತಪ್ಪಾಗಿ ಮಾತಾಡಿದ್ರು ಇಷ್ಟ ಆಗಲ್ಲ. ಎಲ್ರಿಗೂ ನಾನು ಸಿರಿನ ಲವ್ ಮಾಡ್ತಾ ಇದ್ದೀನಿ ಅನ್ನಿಸ್ತದೆ, ನಿನಗೂ ಕೂಡ. ನಿನ್ನೆ ಮೊನ್ನೆ ಬಂದಿರೋ ಆ ಸನಾ ಕೂಡ ಅದೇ ಹೇಳಿತ್ತು. ಅದೇನು ಅಂತ ನಾನು ಡಿಸೈಡ್ ಮಾಡೋವರೆಗೂ ಇಲ್ಲೇ ಬಿದ್ದಿ ಸಾಯಿ, ಅವನದೇ ಶೈಲಿಯಲ್ಲಿ ಇಲ್ಲೇ ಇರು ಎಂದು ಹೊರಟ್ಬಿಟ್ಟ. ಎಲ್ಲೋ ಈಗ ಲಂಕಾಧಿಪತಿಗೂ ತನ್ನ ಮೇಲೆ ಅನುಮಾನ ಬಂದಂತಿದೆ. ತನಗೆ ಲವ್ ಆಗಿದೆ ಎಂದು ಕೊಂಚ ಕೊಂಚವೇ ಒಪ್ಪುತ್ತಿರುವ ಹಾಗಿದೆ. ಅದಕ್ಕೆ ಹರೀಶ್ ಅನಿಸಿಕೆ ಸರಿ ಎನ್ನುವ ಹಾಗೆ ಅಲ್ಲೇ ಉಳಿಸಿಕೊಂಡ. ಹರಿ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಎನಿಸಿತು. ಗೊತ್ತಾಗುತ್ತೆ ಬಾಸ್, ಆ ರಾಯರು ಗೊತ್ತು ಮಾಡಿಸ್ತಾರೆ ಎಂದುಕೊಂಡ. ಮನೆಯೊಳಗೆ ಕಾಲಿಟ್ಟ ವಿರಾಜ್ ಕಣ್ಣಿಗೆ ಮನೆಯವರೆಲ್ಲ ಅವನಿಗಾಗಿ ಕಾದಿರೋದು ಕಂಡಿತ್ತು. ತನ್ನ ಮದ್ವೆ ಬಗ್ಗೆ ಕೇಳೋಕೆ ಎಂದು ಅವನಿಗೂ ಅರಿವಾಗಿತ್ತು. ಆದ್ರೂ ಕ್ಯಾರೆ ಎನ್ನದೆ ಅಜ್ಜಿ ಕಡೆ ನೋಡಿ, ಗ್ರಾನಿ ಡಿನ್ನರ್ ಆಯ್ತಾ ಎಂದ. ಅಜ್ಜಿ ಇನ್ನೂ ಇಲ್ಲ ಎನ್ನುವ ಹಾಗೆ ತಲೆ ಆಡಿಸಿದ್ರು. ಯಾಕೋ ಅವರ ಮೊಗ ಒಂಥರ ಬಾಡಿತ್ತು. ಎಲ್ಲರೂ ತನ್ನ ಮೊಮ್ಮಗನನ್ನು ಗುರಿ ಮಾಡಿ ಏನೋ ಕೇಳ್ತಾರೆ ಎನ್ನುವ ಹಾಗೆ ಚಿಂತೆಯೊತ್ತು ನಿಂತಿದ್ರು. ಇಷ್ಟು ಜನ ಇದ್ದಾರೆ, ನಿಮ್ಗೆ ಊಟ ಇನ್ನೂ ಕೊಟ್ಟಿಲ್ವಾ ಎಂದು ಹುಬ್ಬು ಗಂಟಿಕ್ಕಿ ಎಲ್ಲ ಕೆಲಸದವರ ಹೆಸರು ಕೂಗುತ್ತಾ ಕರೆಯಲು ಆರಂಭಿಸಿದ. ಅವನ ಧ್ವನಿ ಕೇಳ್ತಾ ಹಾಗೆ ಸಿಟ್ಟಿನಲ್ಲಿ ಎದ್ದು ನಿಲ್ಲುವ ಧೀರೇಂದ್ರ, ಹೊರಗಡೆ ನಮ್ಮ ಮಾನ ಹೋಗ್ತಿದೆ. ನಿಮ್ ಮಗನ ಮದ್ವೆ ಫಿಕ್ಸ್ ಆಗಿದ್ದು ನಿಮ್ಗೆ ಗೊತ್ತಿಲ್ವಾ? ನಿಮ್ ಮಗನನ್ನು ಇಷ್ಟೇನಾ ನೀವು ಕೇರ್ ಮಾಡೋದು? ನಿಮ್ಗೂ ಹೇಳ್ದೆ ಮದ್ವೆ ಫಿಕ್ಸ್ ಮಾಡ್ಕೊಂಡ್ನ? ಹುಡುಗಿ ಅಪ್ಪ ಅಮ್ಮನ ಬಳಿ ಮಾತಾಡದೆ ಜಸ್ಟ್ ಅವನೇ ಡಿಸೈಡ್ ಮಾಡಿದ್ನಾ? ಮನೆ ಮಗನ್ ಮದ್ವೆ ಬಗ್ಗೆ ಗೊತ್ತಿಲ್ವಾ? ಹೀಗೆ ಏನೇನೋ ಕೇಳಿ ಕುತ್ತಿಗೆ ತರ್ತಾ ಇದ್ದಾರೆ. ಮನೇಲಿ ಇಷ್ಟು ಜನ ಇದ್ದಾರೆ, ಅವ್ರ ಬಳಿ ಬಂದು ಈ ರೀತಿ ಮದ್ವೆ ಆಗ್ತೀನಿ ಅಂತ ಹೇಳೋದಕ್ಕೆ ಪುರ್ಸೊತ್ತಿಲ್ಲದ ಬಿಸ್ನೆಸ್ ಮಾನ ನೀನು. ಇನ್ನು ಎಷ್ಟು ಕಡೆ ಮಾನ ತೆಗಿಬೇಕು ಅಂತಿದ್ಯಾ? ಇಲ್ಲಿವರೆಗೂ ತೆಗೆದ ಮರ್ಯಾದೆ ಸಾಲ್ದ ಎಂದು ನೇರವಾಗಿ ಮಗನ ಮುಂದೆ ಬಂದು ಕೇಳಿಯೇ ಬಿಟ್ಟರು. ಹೊರಗಡೆ ಜನರ ಪ್ರಶ್ನೆಗೆ ಉತ್ತರ ಕೊಟ್ಟು ಬೇಸತ್ತ ಹಾಗಿತ್ತು ಅವರ ಮುಖ. ಅದಕ್ಕೆ ಉತ್ತರಿಸದೆ ಫ್ರಿಡ್ಜ್ ತೆರೆದು ನೀರು ಕುಡಿಯಲು ಆರಂಭಿಸಿದ.
ಈಗ ಧೀರೇಂದ್ರರಿಗೆ ಇನ್ನಷ್ಟು ಕೋಪ ಉಕ್ಕಿತ್ತು. ನಿನ್ನೆ ಕಣೋ ಮೊಂಡು ಜೀವಿ ಎಂದು ಕಿರುಚಿದ್ರು. ಅವರ ಕೂಗಿಗೆ ವಿರಾಜ್ ಕಡೆಯಿಂದ ಮತ್ತೆ ಪ್ರತಿಕ್ರಿಯೆ ಬರಲಿಲ್ಲ. ಆದ್ರೆ ಆ ಧ್ವನಿಗೆ ಹೆದರಿದ ಮನೆಯವರು ಕಂಗಾಲಾದ್ರು. ತಕ್ಷಣ ಅಜ್ಜಿ, ಧೀರು ಇರೋ ಸುಮ್ನೆ ನಾನ್ ಮಾತಾಡ್ತೀನಿ ಎಂದು ಅಡ್ಡ ಬಂದು ಮಾತು ನಿಲ್ಲಿಸಿದ್ರು. ನೋಡಿ ಅಮ್ಮ, ಎಷ್ಟು ದುರಹಂಕಾರ ಅವನ್ಗೆ. ಈ ರೀತಿ ತುಂಬಿದ ಕುಟುಂಬದಲ್ಲಿ ಇಷ್ಟು ಅಹಂಕಾರ ತೋರಿಸೋ ಹಾಗಿದ್ರೆ ನಮ್ಮಿಂದ ದೂರ ಇರ್ಬೋದು ಅಲ್ವಾ? ಇಲ್ಲಿದ್ದು ನಮ್ಮ ಮಾನ ತೆಗಿಯೋದು ಯಾಕೆ ಅಂತ. ಇಷ್ಟು ದಿನ ಎಲ್ರೂ ಇವನ್ ಮದ್ವೆ ಬಗ್ಗೆ ಕೇಳ್ತಾನೆ ಇದ್ರು. ನಾನು ಏನೊಂದು ಹೇಳ್ತಾ ಇರ್ಲಿಲ್ಲ. ಇವನೇನಾದ್ರೂ ಹೇಳಿದ್ರೆ ತಾನೇ ಹೇಳೋಕೆ. ಆದ್ರೆ ಇವತ್ತು ನನ್ನ ಸ್ನೇಹಿತರು ಫೋನ್ ಮಾಡಿ ಇವನ್ ಮದ್ವೆ ಬಗ್ಗೆ ಹೇಳ್ತಾ ಇದ್ದಾರೆ. ನಾನು ಎಷ್ಟು ಶಾಕ್ ಆದೆ ಗೊತ್ತಾ ಅಮ್ಮ? ಮನೆಯವರಿಂದ ಎಲ್ರಿಗೂ ಗೊತ್ತಾಗ್ಬೇಕಿದ್ದ ವಿಚಾರ ಬೀದಿಯವರಿಂದ ನಂಗ್ ಗೊತ್ತಾಯ್ತು. ಎಷ್ಟು ಹಿಂಸೆ ಅನ್ನಿಸ್ತು ಗೊತ್ತಾ? ಯಾರು ಹುಡುಗಿ, ಅವ್ರ ಬ್ಯಾಕ್ಗ್ರೌಂಡ್ ಏನು, ಅಪ್ಪ ಅಮ್ಮ ಏನು ಗೊತ್ತಿಲ್ಲ ನನ್ಗೆ. ಕೆಲವರು ಮದ್ವೆ ಆಗಿ ಹೇಳಿದ್ರೆ ಏನೋ ಗತಿ, ಇದೇನೋ ಸಿಂಹಾದ್ರಿ ಕುಟುಂಬ ಅಂತ ಅಣುಕ್ಸಿದ್ರು. ಇದರಿಂದ ನಮ್ಗೆ ನೆಮ್ಮದಿನೇ ಇಲ್ಲ ಎಂದು ಆತ ಹೇಳುವಾಗ ಅವರ ಕಣ್ಣಲ್ಲಿ ಅವಮಾನ, ಬೇಸರ, ಕೋಪದ ಛಾಯೆ ಇತ್ತು. ಅದೆಲ್ಲ ಕೇಳುತ್ತಾ ವಿರಾಜ್ ವ್ಯಂಗ್ಯದ ನಗು ನೀಡಿದ್ದ. ರೀ, ನೀವು ಸುಮ್ಮನಿರಿ, ಅವನೇನೋ ಸರ್ಪ್ರೈಸ್ ಕೊಡೋಕೆ ಹೇಳಿರ್ತಾನಷ್ಟೇ, ಮದ್ವೆ ನಾವಿಲ್ದೆ ಮಾಡ್ಕೊಳ್ತಾನ, ಏನೋ ನಮಗೂ ಸರ್ಪ್ರೈಸ್ ಕೊಟ್ಟ ಅಂತ ಹೇಳಿ ಸುಮ್ಮನಾಗಿ, ಇಷ್ಟು ಕೋಪ ಬೇಡ ರೀ ಎಂದು ಸಮಾಧಾನದ ಮಾತಾಡುತ್ತಿದ್ದ ಗಿರಿಜಾ ಮಾತಿಗೆ ಇನ್ನಷ್ಟು ರೇಗುವ ವಿರಾಜ್, ಎಷ್ಟು ವರ್ಷ ಆಗದ ಅವಮಾನ, ಇರದ ಪ್ರೀತಿ, ತೋರದ ಕಾಳಜಿ, ಇಲ್ಲದ ಭಾವನೆ, ನೆನಪಾಗದ ಸಂಬಂಧ ಎಲ್ಲಿಂದ ಬಂತು? ನನ್ ಮದ್ವೆಗೆ ನನ್ನ ಭಾವಿ ಪತ್ನಿ ಮತ್ತೆ ಕಟ್ಟೋಕೆ ತಾಳಿ ಎರಡಿದ್ರೆ ಸಾಕು, ಯಾರಿಗೂ ಬಾ ಅಥವಾ ಬರ್ಬೇಡಿ ಅಂತ ಎಂಟ್ರಿ ಅಥವಾ ಎಕ್ಸಿಟ್ ಡೋರ್ ತೋರ್ಸಲ್ಲ ನಾನು ಎಂದು ಅಲ್ಲಿಂದ ಹೊರಟ ವಿರಾಜ್. ಅವನ ಉತ್ತರಕ್ಕೆ ಇನ್ನಷ್ಟು ರೇಗುವ ಧೀರೇಂದ್ರ, ಆಯ್ತು ನಿನ್ನಿಷ್ಟ, ನಾನ್ಯಾಕ್ ಬೇಡ ಅನ್ಲಿ, ನಿನ್ ಹುಡ್ಗಿ ಮತ್ತು ತಾಳಿ ಅಷ್ಟೇ ಸಾಕಾ, ಆಯ್ತು ಆಯ್ತು ಎಂದು ಕಿರುಚಿ ಎಲ್ಲರ ಕಡೆ ನೋಡಿ, ಎಲ್ರೂ ಕೇಳಿಸ್ಕೊಳ್ಳಿ, ಈ ಮನೆಯಲ್ಲಿ ಯಾರು ಅವನ ಮದ್ವೆ ಎಂಗೇಜ್ಮೆಂಟ್ ಅದು ಇದು ಅಂತ ಪ್ರಿಪೇರ್ ಆಗ್ಬೇಡಿ. ಅವನಿಗೆ ನಾವ್ಯಾರು ಬೇಕಿಲ್ಲ ಅಂದ್ರೆ ನಾವ್ಯಾಕೆ ಅವನಿಗೆ ಅಡ್ಡ ಹಾಕೋದು? ತಾಳಿ ಹುಡ್ಗಿ ಸಾಕಂತೆ. ನೀವೆಲ್ಲ ಧನುಷ್ ಸಿರಿ ಮದ್ವೆಗೆ ತಯಾರಿ ಮಾಡ್ಕೊಳ್ಳಿ ಸಾಕು. ಯಾರಾದ್ರೂ ಕೇಳಿದ್ರೆ ನನ್ಗೆ ಇರೋದು ಒಬ್ನೇ ಮಗ ಒಬ್ಳೆ ಮಗಳು ಅಂತ ಹೇಳ್ತೀನಿ, ನೀವು ಅಷ್ಟೇ ಎಂದು ಕಠಿಣವಾಗಿ ನುಡಿದು, ಅಮ್ಮ ನೀವು ಹಿರಿಯರು, ನನ್ನನ್ನ ಕ್ಷಮಿಸಿ, ನಿಮ್ಗೆ ನಾನು ಅಡ್ಡ ಹಾಕಲ್ಲ, ನಿನ್ನಿಷ್ಟ ಎಂದು ಅಜ್ಜಿ ಬಳಿ ನುಡಿದು ಹೋದರು ಧೀರೇಂದ್ರ. ಅವ್ರ ಮಾತು ಕೇಳಿ ವರ್ಷ, ವರುಣ್ ಹಾಗೂ ಗಿರಿಜಾ ಕಂಗಾಲಾದರು. ಮನೆ ಮಗನ ಮದ್ವೆಗೆ ಮನೆಯವರು ಇರಬಾರ್ದು ಅಂದ್ರೆ ಹೇಗೆ ಎನ್ನುವ ಚಿಂತೆಯಿಂದ ಎಲ್ಲರಿಂದ ದೂರ ಬಂದು ರೂಮ್ ಸೇರಿದ ವೀರು ಬಾಗ್ಲಾಕಿ ತನ್ನಮ್ಮನ ಫೋಟೋ ಅಪ್ಪಿ I miss you ಮಾ ಎನ್ನುತ್ತಾ ಹಾಸಿಗೆ ಮೇಲೆ ಮಲಗಿದ. ಅವನಿಗೆ ತಾನು ಒಂಟಿ ಎನ್ನುವ ಚಿಂತೆ ಈಗ ಇನ್ನಷ್ಟು ಆವರಿಸಿತ್ತು. ಮುಂದೆ ಸಿಗುವ. Thank you.
Share, comment ಮಾಡೋದು ಮರೆಯದಿರಿ.